ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಾಗರಾಜ್ ಅಂತ ಹೇಳಿ. ಇದ್ರ ಮೊದಲೇ ನಾನು ತೋರಿಸಿರೋದು ಇನ್ನೊಂದು, ಅದರ ಜೊತೆನೆ ಇದು ಒಂದು ಡಿ ಹಸ್ಕಿಂಗ್ ಮಷೀನ್ ಅಂತ ಹೇಳಿ. ಡಿ ಹಸ್ಕಿಂಗ್ ಮಷೀನ್ ಅಂದರೆ ಏನಂದರೆ ತೂರೋ ಮಷೀನ್ ಅಂದಂಗೆ. ನಮ್ಮ ಹತ್ರ ಏನಾಗುತ್ತೆ, ಇದು ಸ್ಪೆಷಲಿ ಮಾಡಿರೋದು ಸಣ್ಣ ರೈತರಿಗೋಸ್ಕರ. ಇದರ ಕಾಸ್ಟ್ ಬಂದುಬಿಟ್ಟು ಮೂರುವರೆವರೆಗೂ ಬರುತ್ತೆ. ಬಟ್ ನಾವು ಮಾಸ್ ಪ್ರೊಡಕ್ಷನಲ್ಲಿ ಮಾಡಿದರೆ ಎರಡೂವರೆಯಿಂದ ಮೂರು ಮೂರು ಸಾವಿರದವರೆಗೂ ನಾವು ಮಾಡಿಕೊಡ್ತೀವಿ. ಇದರಲ್ಲಿ ಏನಾಗುತ್ತೆ ಅಂದರೆ, ಇದು ಇರೋದು ಮಟೀರಿಯಲ್ ಕಬ್ಬಿಣ, ಐರನ್ ಮಟೀರಿಯಲ್.
ಯಾವ ಮೆಟೀರಿಯಲ್ ಮಾಡಿರೋದು?
ಇದರ ಪ್ರೊಸೆಸ್ ಏನೈತೆ ಅಂದರೆ, ಹಿಂದ್ಗಡೆ ಫ್ಯಾನ್ ಐತಿ, ಇಲ್ಲಿ ನೀವು ನೋಡ್ಬೋದು, ಒಳಗಡೆ ಬನ್ನಿ. ಇದು ಫ್ಯಾನ್, ಫ್ಯಾನಿಗೆ ಕವರ್ ಮಾಡಿದ್ದೀವಿ. ಅದಾದ ನಂತರ this one is what variable speed controller. ಒಳಗಡೆ ನಮ್ಮ ಫ್ಯಾನ್ ಇದೆ, ಇದ್ರ ಜೊತೆ ಕಂಡೆನ್ಸರ್ ಇದೆ, ಅದೇನು ಸಂಬಂಧ ಇಲ್ಲ ನಮಗೆ. ಇದು ಹಾಪ್ ಮಷೀನ್. ಇದ್ರ ಒಳಗಡೆ ನಾವೇನು ಮಾಡ್ತೀವಿ ಅಂದರೆ, ನಮ್ಮದು ಬಡ್ದಿರೋ ಕಾಳನ್ನು ಇದ್ರ ಒಳಗಡೆ ಹಾಕ್ತೀವಿ. ಬಡ್ದಿರೋ ಕಾಳನ್ನು ಅಂದರೆ ಈಗ ನಮ್ಗೆ ಹೊಟ್ಟು ಮತ್ತು ಕಾಳು ಒಂದೇ ಕಡೆ ಇರುತ್ತೆ. ಜನರಲಿ ಗಾಳಿ ಬರದಾಗ ನಾವೇನು ಮಾಡ್ತೀವಿ ಅಂದರೆ ಮೇಲ್ಗಡೆ ನಿಂತು ತೂರ್ತಾ ಇರ್ತೀವಿ. ಸೊ ಅದೇನಾಗುತ್ತೆ, ಹೊಟ್ಟು ಬೇರೆ ಕಡೆ ಬೀಳುತ್ತೆ, ಬೀಜ ಒಂದು ಕಡೆ ಬೀಳುತ್ತೆ. ಬಟ್ ಜನರಲಿ ಏನಾಗುತ್ತೆ, ಗಾಳಿಗೋಸ್ಕರ ವೇಟ್ ಮಾಡಬೇಕಾಗತ್ತೆ. ಇದು ಒಂದು. ಇನ್ನೊಂದು ನೀವು ಕ್ವಶನ್ ಕೇಳ್ಬೋದು, ಈಗ ಆಲ್ರೆಡಿ ಮಷಿನರೀಸ್ ಇದಾವಲ್ಲ ಸರ್, ಎಲ್ಲನೇ ಒಂದು ಕಡೆ ಮಾಡಿಕೊಡ್ತೇವೆ, ಬಟ್ ಅದ್ರ ಕಾಸ್ಟ್ ತುಂಬಾ ಹೆಚ್ಚು. ಇದು ಬಂದುಬಿಟ್ಟು ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಮೂರುವರೆ ಮಾಡೈತಿ, ಬಟ್ ಮೂರರಿಂದ ಎರಡೂವರೆವರೆಗೂ ನಾವು ಕೊಡಬಹುದು. ಸೊ ಆ ಟೈಮ್ನಲ್ಲಿ ಇದು ಯಾವುದೇ ರೈತರು ತಮ್ಮ ಮನೆಯಲ್ಲಿ ಇಟ್ಕೊಳ್ಬೋದು, ಸಣ್ಣ ಸಣ್ಣದಕ್ಕೂ ಮಾಡ್ಬೋದು. ಡಿಫ್ರೆಂಟ್ ವೇರಿಯೇಬಲ್ ಸ್ಪೀಡ್ ಇರೋಗೋಸ್ಕರ, ನಾವು ಸ್ಪೀಡ್ ಚೇಂಜ್ ಮಾಡೋಗೋಸ್ಕರ ನೀವು ಒಂದೇ ಕ ಬೇರೆ ಬೇರೆ ಕಾಳನ್ನು ನೀವು ಯೂಸ್ ಮಾಡ್ಬೋದು. ನಾನು ಲೈವ್ ಡೆಮೋ ತೋರಿಸ್ತೀನಿ, ನೀವು ನೋಡಿ. ಈಗ ನಾವು ಹಾಕ್ತಾ ಇರೋದು ಸೋಯಾ. ಇದ್ರ ಒಳಗಡೆ ಇಲ್ಲೊಂದು ಪ್ಲೇಟ್ ಐತಿ, ಆ ಪ್ಲೇಟ್ನ ನಾವು ಸ್ಲೋ ಗಜ್ ಜಗ್ಗಿದ್ರೆ ಓಪನ್ ಆಗ್ತಾ ಹೋಗುತ್ತೆ. ಕೆಳಗಡೆ ನೋಡ್ಬೋದು, ಇದು ಅದೇನೈತಂದ್ರೆ ಎಂಟ್ರಿ, ಇಲ್ಲಿಂದ ಅದು ಬೀಳುತ್ತೆ. ಯಾವಾಗ ಇಲ್ಲಿಂದ ಮಟೀರಿಯಲ್ ಬೀಳುತ್ತೋ, ಫ್ಯಾನ್ ಆನ್ ಆದ ತಕ್ಷಣ, ಪಟ್ಟ ಫ್ಯಾನ್ ಆನ್ ಆದ ತಕ್ಷಣ ಏನಾಗುತ್ತೆ ಅಂದರೆ ಹೊಟ್ಟು ಹೊರಗಡೆ ಬೀಳುತ್ತೆ, ಸೀಡ್ಸ್ ಕೆಳಗಡೆ ಬೀಳುತ್ತೆ. ಸ್ವಲ್ಪ ಫಾಸ್ಟ್ ಮಾಡಿ ನೀವು ನೋಡ್ಬೋದು, ಸ್ಪೀಡ್ನ ನಾವು ವೇರಿಯೇಬಲ್ ಮಾಡಿದ್ದೀವಿ. ಸೊ ಬೆನ್ನ ನಾವು ಮತ್ತು ಅದಷ್ಟಲ್ದೇನೆ ನಾವು ಕೆಳಗಡೆ ಹೈಟ್ನ ಚೇಂಜ್ ಮಾಡ್ಬೋದು. ಇದು ಹೈಟ್, ಇದನ್ನು ನಾವು ವೇರಿಯೇಬಲ್ ಮಾಡ್ಬೋದು. ರೊಟೇಷನ್ ನೀವು ಎಲ್ಲಿ ಬೇಕಾದರೂ ಒಯ್ಬೋದು. ಈಗ ನೋಡಿ, ನಾನು ಸ್ಲೋ ಆಗಿ ಸ್ಟಾರ್ಟ್ ಮಾಡಿದ್ದೀನಿ, ನೀವು ನೋಡ್ಬೋದು ಹೊಟ್ಟು ಒಂದು ಕಡೆ ಹೋಗ್ತಾ ಇದೆ, ಬೀಜ ಕೆಳಗಡೆ ಬರ್ತಾ ಇದೆ. ಇದು ಇದರ ಮೇನ್ ಪ್ರೊಸೆಸ್ ಇರೋದು. ಇಲ್ಲಿ ನಾವು ಮಾಡಿರೋದು ಕರೆಂಟ್. ನೀವು ಇದನ್ನು ಬ್ಯಾಟ್ರಿ ಆಪ್ರೇಟೆಡ್ ಮಾಡ್ಬೋದು, ಸೋಲಾರ್ ಆಪ್ರೇಟೆಡ್ ಮಾಡ್ಬೋದು.
ಸೊ ಈ ಥರ ಬಿಟ್ಬಿಟ್ಟು ಬೇರೆ ಏನೇನು ಮಾಡಿದ್ರು ಇನ್ವೆಂಟ್ ಮಾಡಿ?
ನಮ್ಮ ಹತ್ರ ಇನ್ನೊಂದು ಇನ್ನೊಂದು ಹೆಂಗೈತೆ ಅಂದರೆ, ಒಂದು ಮಷೀನ್ ಮಷೀನ್ ಅಂದರೆ ಮೆಕ್ಯಾನಿಕಲ್ ಇನ್ಸ್ಟ್ರೂಮೆಂಟ್ ಐತೆ. ಅದರಲ್ಲಿ ಏನಂದರೆ ರೈತರನ್ನು ಮನೆ ಮೇಲ್ಗಡೆ ಹತ್ತೋದಕ್ಕೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಲಿಫ್ಟ್ ಎಲ್ಲ ಇರಲ್ಲ ರೈತರ ಹತ್ರ. ಅದೊಂದು ಮೆಕ್ಯಾನಿಸಮ್ ಐತಿ. ಅದ್ರ ಮೇಲ್ಗಡೆ ನಾವು ಚೀಲನ ಇಟ್ಟು we can ನಾವು ಈಸಿಯಾಗಿ ಸ್ಟೇರ್ ಅಂದರೆ ಮೇಣಿ ಹತ್ತಬಹುದು, ಈಸಿಯಾಗಿ ಸ್ಟೆಪ್ಸ್ನ ಹತ್ತಬಹುದು.
ಒಂದು ಪುಲಿ ಸಿಸ್ಟಮ್ ಟೈಪ್ ಅದು ಒಂದು
ಫುಲ್ಲಿ ಸಿಸ್ಟಮ್ ಏನಿಲ್ಲ, ಮೂರು ವೀಲ್ಸ್ ಇದಾವೆ ಅದಕ್ಕೆ. ನಾವು ಹಿಡ್ಕೊಂಡು ಹಿಂಗೆ ಮೇಲ್ ತೊಗೊಂಡ್ರೆ ಅದು ಆಟೋಮೆಟಿಕ್ ಆಗಿ ರೊಟೇಟ್ ಆಗುತ್ತೆ, ಸ್ಟೆಪ್ಸ್ ಹತ್ತಾಗುತ್ತೆ.
ಸ್ಟೆಪ್ಸ್ ಹತ್ತಕ್ಕೆ.
ಅದು ಆಟೋಮೆಟಿಕ್ ಆಗಿ ಸ್ಟೆಪ್ಸ್ ಹತ್ತುತ್ತೆ. ನಾವು ಹಿಡ್ಕೊಂಡು ಜಗ್ಬೇಕು. ಮೇಲ್ಗಡೆ ಹಿಡ್ಕೊಂಡು ಹೋಗೋದು ತುಂಬ ಕಷ್ಟ. ಅದನ್ನು ನಾವು ಹಿಡ್ಕೊಂಡು ಹೋದ್ರೆ it is easily ಹೋಗುತ್ತೆ. ಇದೇ ಅಲ್ಲದೆ ಮತ್ತು ನಿಮ್ಮ ಹತ್ರ ಏನಾದರೂ ಐಡಿಯಾಸ್ ಇದ್ದರೂ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ಮಾಡಿಕೊಡ್ತೀವಿ.
ಸೊ ಇದ್ರ ಕಾಸ್ಟ್ ಎಷ್ಟಾಗುತ್ತೆ ಅಂದರೆ?
ಇದ್ರ ಕಾಸ್ಟ್ ಆ್ಯಕ್ಚುಲಿ ಇರೋದು ಮೂರುವರೆ, ಬಟ್ ನಾವು ಮಾಡಿಕೊಡ್ಬಹುದು ಮೂರು ಮೂರು ಸಾವಿರದವರೆಗೂ ಮಾಡಿಕೊಡ್ಬೋದು ಮಾಸ್ ಪ್ರೊಡಕ್ಷನ್ನಲ್ಲಿ.
ಓಕೆ. ಸೊ ಇನ್ನೊಂದ್ಸತಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀರಾ?
ಹಾಂ, ನನ್ನ ಹೆಸರು doctor Nagaraj, mechanical department, Guru Nanak Dev engineering college. ನನ್ನ ನಂಬರ್ ಬಂದುಬಿಟ್ಟು nine double four eight five eight five three nine six.
Okay, thank you.
ಧನ್ಯವಾದಗಳು.